ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಶುಕ್ರವಾರದ ಫಸ್ಟ್ ಪ್ರೋಮೋ ಬಂದಿದೆ. ಈ ಪ್ರೋಮೋನ ನೋಡಿದಾಗ ನನಗಂತೂ ಹೆಂಗೆ ಅನ್ನಿಸ್ತಾ ಇದೆ ಅಂತಂದರೆ, ದಬ್ಬಾಳಿಕೆ, ದೌರ್ಜನ್ಯ ಎದ್ದು ಕಾಣಿಸ್ತಾ ಇದೆ. ನಾನು ಇದನ್ನ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಕೇಳ್ತೀನಿ. ಅಶ್ವಿನಿ ಗೌಡ ಅವರು ಆಯಿತಾ, ಬಿಗ್ ಬಾಸ್ ಮನೆಯಲ್ಲಿ ಅವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅವರು ಅವ್ರದ್ದೇ ಆದ ಒಂದು ಏನಂದರೆ ತುಂಬಾ ಕೀಳಾಗಿ ನೋಡ್ತಾರೆ ಬೇರೆ ಕಂಟೆಸ್ಟೆಂಟನ್ನ. ಓಕೆ, ಅಶ್ವಿನಿ ಗೌಡ ಅವರು ವೆಲ್ ಸೆಟಲ್ಲು ಆಯಿತಾ, ಕೋಟ್ಯಾಧಿಪತಿ ಮಗಳು ಆಯಿತಾ, ತುಂಬ ರಿಚ್ ಫ್ಯಾಮಿಲಿ ಅಶ್ವಿನಿ ಗೌಡ, ಅದೆಲ್ಲದು ಓಕೆ ಸೂಪರ್. ಆದರೆ ಬೇರೆ ಕಂಟೆಸ್ಟೆಂಟನ್ನು ತುಂಬ ಕೀಳಾಗಿ ನೋಡ್ತಾರೆ ಅಶ್ವಿನಿ ಗೌಡ. ನೀವು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಅಶ್ವಿನಿ ಗೌಡ ಅವರಿಗೆ ಒಂದು ಮಾತನ್ನು ಕೂಡ ನೀವು ಬೈಯಲ್ಲ. ಬಟ್ ನಾನು ನಿಜವಾಗ್ಲೂ ಸುದೀಪ್ ಸರ್ ಅವ್ರಿಗೆ ಒಂದೇ ಮಾತು ಕೇಳೋದು, ಅಲ್ಲಿ ಎಲ್ಲ ಕಂಟೆಸ್ಟೆಂಟು ಒಂದೇ, ಅದು ಏನು ಅಶ್ವಿನಿ ಗೌಡ ಅವರು ಮನೆ ಅಲ್ಲ. ಓಕೆ, ಈ ಪ್ರೋಮೋ ಬಗ್ಗೆ ಮಾತಾಡಬೇಕು ಅಂದರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಆ ಚಿಕ್ಕ ಹುಡುಗಿನ ಆಯಿತಾ ಈಡಿಯಟ್ ಅನ್ನೋದೇನು, ನೀನು ತುಂಬ ಮಾಡ್ತಾಯಿದೀಯಾ ಆಯಿತಾ, ಅವಳದು ವಾರ್ಡ್ರೋಬ್ ತೆಗೆದುಬಿಟ್ಟು ಆಯಿತಾ, ಡ್ರಾಯರ್ ತೆಗೆದುಬಿಟ್ಟು ಅವಳ ಬಟ್ಟೆ ಎಲ್ಲ ನೋಡಿಬಿಟ್ಟು ನೀನು ನೋಡಿದ್ರೆ ಗೊತ್ತಾಗುತ್ತೆ ನೀನು ಎಲ್ಲಿಂದ ಬಂದಿದೀಯಾ ಅಂತ. ಆಯ್ತಪ್ಪ ಅಶ್ವಿನಿ ಗೌಡ ಅವರೇ, ನೀವು ಸೂಪರು, ನೀವು ಶ್ರೀಮಂತರು, ನೀವು ದುಡ್ಡಿರೋರು, ಓಕೆ. ಹಂಗಂತೇಳ್ಬಿಟ್ಟು ರಕ್ಷಿತನ್ನ ಆಯಿತಾ ಆಡ್ಕೊಳೋದಿದೆಯಲ್ವಾ, ಅವಳ ಒಂದು ವ್ಯಕ್ತಿತ್ವನ ಕೆಳಗಿಳಿಯೋದು, ಅವಳ ಸ್ಥಿತಿನ ಕೆಳಗಿಳಿಯೋದಿದೆಯಲ್ವಾ, ಅದು ನಿಜವಾಗ್ಲೂ ತುಂಬಾ ತಪ್ಪು, ತುಂಬ ತುಂಬ ತಪ್ಪು. ಆಯಿತಾ, ರೌಡಿಸಮ್ ಮಾಡ್ತಾಯಿದ್ದೀರಾ ಅಶ್ವಿನಿ ಗೌಡ ಅವರೇ, ನೀವು ನಿಜವಾಗ್ಲೂ ರೌಡಿಸಮ್ ಮಾಡ್ತಾಯಿದ್ದೀರಾ. ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರ ಬಿಹೇವ್ ಏನಿದೆ, ಈ ಪ್ರೋಮೋ ನೋಡಿದ ಇಡೀ ಕರ್ನಾಟಕ ಜನತೆ, ಇಡೀ ಕರಾವಳಿ ಜನ, ತುಳುನಾಡಿನ ಜನ ಮಕ್ಕುಯ್ತಾ ಇದ್ದಾರೆ ಅಶ್ವಿನಿ ಗೌಡಗೆ ಮತ್ತು ಬಿಗ್ ಬಾಸಿಗೆ. ಸುದೀಪ್ ಸರ್ ಅವರೇ, ನೀವು ಈ ವಾರ ನಿಜವಾಗ್ಲೂ ಅಶ್ವಿನಿ ಗೌಡ ಅವರಿಗೆ ಕೇಳಲೇಬೇಕು. ಅವ್ರು ಮಾತನಾಡೋದು ನೋಡಿ ಒಡೆಯೋ ರೀತಿ ಹೋಗ್ತಾರೆ. ರಕ್ಷಿತಾ ಬಿಗ್ ಬಾಸ್ ಮನೇಲಿ ಅವರು ಕೂಡ ಒಂದು ಕಂಟೆಸ್ಟೆಂಟು ಆಯಿತಾ. ರಕ್ಷಿತಾ ಚಿಕ್ಕ ಹುಡುಗಿ ಇರ್ಬೋದು ಏಜಲ್ಲಿ, ಅವಳು ಕೂಡ ಒಂದು ಕಂಟೆಸ್ಟೆಂಟು. ನೀನು ಎಲ್ಲಿಂದ ಬಂದಿದೀಯ ಅಂತ ಗೊತ್ತಾಗುತ್ತೆ ನೀನು ನೋಡಿದ್ರೆ. ಅವ್ರು ಎಲ್ಲಿಂದನಾದರೂ ಬರಲಿ, ಅವ್ರ ಸ್ಥಿತಿಗೆ ಅವ್ರು ಕರೆಕ್ಟಾಗಿದ್ದಾರೆ. ಅಶ್ವಿನಿ ಗೌಡ ಅವರು ತುಂಬ ಓವರಾಗಿ ಮಾಡ್ತಾಯಿದ್ದಾರೆ, ತುಂಬ ಅಂದರೆ ತುಂಬ. ಇದನ್ನು ನನ್ನ ಕೈಲೇ ನಿಜವಾಗ್ಲೂ ಹೆಂಗೆ ಅನಿಸ್ತಾ ಇದೆ ಅಂದರೆ, ಛೀ, ಇಷ್ಟು ಆಯಿತಾ ದೌರ್ಜನ್ಯ, ದಬ್ಬಾಳಿಕೆ, ಹಾಗಾದ್ರೆ ಇದನ್ನು ಕೇಳೋರು ಯಾರೂ ಇಲ್ವಾ? ಪಾಪ ರಕ್ಷಿತಾ ಕಾವ್ಯನ ಹತ್ರ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾಳೆ. ಅದಕ್ಕೆ ನೀನು ಯಾರನ್ನು ಮಧ್ಯಕ್ಕೆ ತರ್ತಾ ಇದೀಯಾ, ಈಡಿಯಟ್, ಹಾಗೆ ಹೀಗೆ, ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ. Hello Ashwini Gowda, you are also contestant, Rakshita also contestant. ಈ ಪ್ರೋಮೋ ನೋಡಿದಂತಹ ಅಷ್ಟು ಜನ ಹೇಳ್ತಿರೋದು ಒಂದೇ ಮಾತು, ಇದು ದೌರ್ಜನ್ಯ, ದಬ್ಬಾಳಿಕೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಜಾನ್ವಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದನ್ನು ಯಾಕೆ ಸುದೀಪ್ ಸರ್ ಅವ್ರು ಕೇಳ್ತಿಲ್ಲ? ಆಯಿತಾ, ದೇವ್ರ ಥರ ಆ್ಯಕ್ಟ್ ಮಾಡಿ ಆ ಹುಡುಗಿನ ಆಯಿತಾ ರಕ್ಷಿತನಿಗೆ ದೆವ್ವ ಮೆಟ್ಟಿತೆ ಅಂತ ಮಾಡಿದ್ರು. ಮತ್ತೆ ರಕ್ಷಿತನಿಗೆ ಪದೇ ಪದೇ ಬಾತ್ರೂಮಿಗೆ ಹೋಗ್ತಾಳೆ. ಅಯ್ಯೋ, ಯಾರಪ್ಪನ ಮನೆ ಅದು? ಅದು ಬಿಗ್ ಬಾಸ್ ಹೌಸಲ್ಲಿ ಬಾತ್ರೂಮಿಗೆ ಹೋಗೋದ್ರಿಂದ ತಪ್ಪೇನಿದೆ? ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಇವತ್ತಿನ ಪ್ರೋಮೋ ನೋಡಿದಂತಹ ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಸರ್ ಕೇಳಲೇಬೇಕು, ಆಯಿತಾ? ನಿಮಗೆ ಇಡಿಯಟ್ ಅಂದರೆ ಸುಮ್ಮನೆ ಇರ್ತೀರಾ? ಅಶ್ವಿನಿ ಗೌಡರಿಗೆ ನಾನು ಕೇಳ್ತಿದ್ದೀನಿ, ನಿಮಗೆ ಇಡಿಯಟ್ ಅಂದರೆ ಸುಮ್ಮನೆ ಇರ್ತೀರಾ? ಹಾಂ, ನೀನು ಓಕೆ, ನೀನು ಶ್ರೀಮಂತೆ ಇರ್ಬೋದು, ಓಕೆ, ನೀನು ಐಷಾರಾಮಿ ಜೀವನ ಬದುಕಿರ್ಬೋದು. ಆ ಪುಟ್ಟ ಹುಡುಗಿ ಮೇಲೆ ನಿಮ್ಮ ದೌರ್ಜನ್ಯ ದಬ್ಬಾಳಿಕೆನ ತೋರಿಸ್ತೀರಲ್ಲ ಅಶ್ವಿನಿ ಗೌಡ, ಇದೇನಾ ನಿಮ್ಮ ಸಂಸ್ಕಾರ? ನಿಮಗೂ ಒಬ್ಬ ಮಗ ಇದ್ದಾನೆ. ಒಟ್ಟಾರೆಯಾಗಿ ನಿಜವಾಗ್ಲೂ ಈ ಪ್ರೋಮೋ ನೋಡಿದಾಗ ನನಗೆ ಒಂಥರ ಅಸಹ್ಯ ಅನ್ನಿಸ್ತಾ ಇದೆ. ನೀನು ಎಲ್ಲಿಂದ ಬಂದಿದೆಯಾ ಗೊತ್ತು ನೀನು ನೋಡಿದ್ರೆ ಅಂದರೆ, ಅವಳು ಏನು ಗೊತ್ತಾ, ಯಾವ ಸೀಸನ್ನಲ್ಲೂ ಕೂಡ ಅಷ್ಟು ಆಯಿತಾ ಒಳ್ಳೆ ಬಟ್ಟೆನ ಹಾಕಲ್ಲ. ಆದರೆ ಆ ಪುಟ್ಟ ಹುಡುಗಿ ರಕ್ಷಿತಾ ಇವತ್ತಿನವರೆಗೂ ಕೂಡ ವೆಸ್ಟರ್ನ್ ಡ್ರೆಸ್ ಹಾಕಲ್ಲ. ನೀಟಾಗಿ ನಮ್ಮ ಏನಿದೆ ಆಯಿತಾ, ಚೂಡಿದಾರ, ಸಲ್ವಾರ್ ಕಮೀಸ್ ಅಂದರೆ ನೀಟಾಗಿ ಡ್ರೆಸ್ ಮಾಡ್ಕೊತಾರೆ ರಕ್ಷಿತಾ. ತುಂಬ ನ್ಯಾಚುರಲ್ಲಾಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ ರಕ್ಷಿತಾ, ಆಯಿತಾ? ಓಕೆ, ನೀವೆಲ್ಲ ಫಾಸ್ಟ್ ಲೈಫಲ್ಲಿ ಇರೋರು, ಆಯಿತಾ, ನೀವೆಲ್ಲ well settle family, you are okay, ಆಯಿತಾ? ರಕ್ಷಿತನಿಗೆ ನೀನು ಎಲ್ಲಿಂದ ಬಂದಿದ್ಯಾ, ನೀನು ನೋಡಿದ್ರೆ ಗೊತ್ತಾಗುತ್ತೆ ಅನ್ನೋ ಪದ ಉಪಯೋಗಿಸಿದ್ರಲ್ವ ಅಶ್ವಿನಿ ಗೌಡ, ಇದು ನಿಜವಾಗ್ಲೂ ನಮಗೆ ಒಂಥರ ಬೇಜಾರಾಗುತ್ತೆ. ಇದು ತುಂಬ ರಾಂಗು. ಸುದೀಪ್ ಸರ್ ಅವ್ರು ಕೇಳಲೇಬೇಕು, ಆಯಿತಾ? ನೀವು ಯಾರೇ ನೀವು, ಆಯಿತಾ? ಈಗ ರಕ್ಷಿತನ್ನ ಅಷ್ಟು ಕೀಳಾಗಿ ನೋಡೋಕೆ ನೀವು ಯಾರು? ನೀವು ಜಸ್ಟ್ ಕಂಟೆಸ್ಟೆಂಟು. ನಿಮ್ಗೇನು ಪ್ರಾಬ್ಲಮ್ ನಿಮಗೆ? ಇಷ್ಟು ವಯಸ್ಸಾಗಿದೆ, ಆಯಿತಾ? ಎಷ್ಟು ನೀವು ದೊಡ್ಡವ್ರ ವಯಸ್ಸಲ್ಲಿ ರಕ್ಷಿತನಿಗಿಂತ, ರಕ್ಷಿತನಿಗಿರೋ ತಿಳುವಳಿಕೆ, ಬುದ್ಧಿವಂತಿಕೆ, ಮೆಚುರಿಟಿ ಇಲ್ವದ್ರಿ ನಿಮಗೆ? ಒಂದು ಸ್ವಲ್ಪ ದಿನ ಗಿಲ್ಲಿ ನಟನ ಮಾಡಿದ್ರಿ, ಅವನು ನಿಮ್ಮ ಮಕ್ಕುಗ್ದ. ಈಗ ರಕ್ಷಿತಾ ಯಾವುದಕ್ಕೂ ಬಗ್ಗ ಹುಡುಗಿ ಅಲ್ಲ. She is very strong ಅಲ್ಲ ರಕ್ಷಿತಾ. ಅವಳು ಹೆಂಗೆ ಕೊಡ್ಬೇಕು ಹಂಗೆ ಕೊಡ್ತಾಳೆ ವಾಪಸ್ಸು. ನಿಮ್ದು ಇವತ್ತಿಂದನೇ ಆಯಿತಾ, ನಿಮ್ಮ ಬಗ್ಗೆ ಪ್ರತಿಯೊಬ್ಬರು ಕೂಡ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವೆಂಥ ದುರಂಕಾರಿಗಳು, ಎಂಥ ಸೊಕ್ಕು ತುಂಬಿದೆ ನಿಮಗೆ, ಕೊಬ್ಬು ತುಂಬಿದೆ ಅನ್ನೋದನ್ನು ಇವತ್ತಿಂದ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಕ್ಷಿತನಿಗೆ ಇವತ್ತಿನ ಪ್ರೋಮೋದಲ್ಲಿ ಅವ್ರು ಮಾಡಿದ ಅವಮರ್ಯಾದೆಗೆ, ಅವ್ರು ಮಾಡಿದಂತಹ ದೌರ್ಜನ್ಯಕ್ಕೆ ಶನಿವಾರ ವಾರದ ಕತೆ ಕಿಚ್ಚನ ಜೊತೆ ಕಿಚ್ಚನ ಎಪಿಸೋಡಲ್ಲಿ ಅವ್ರು ಸಾರಿ ಕೇಳಲೇಬೇಕು. ಅಶ್ವಿನಿ ಗೌಡ, ಜಾನ್ವಿ ರಕ್ಷಿತನ ಹತ್ರ ಸಾರಿ ಕೇಳಲೇಬೇಕು. ಅದು ತಪ್ಪು. ಒಬ್ಬರನ್ನ ಬಟ್ಟಿಟ್ಟು, ಆಯಿತಾ, ಅವ್ರದ್ದು ಡ್ರಾಯರ್ ತೆಗೆದು ಇದು ನೋಡಿದರೆ ಗೊತ್ತಾಗುತ್ತೆ ನೀವು ಎಲ್ಲಿಂದ ಬಂದಿದ್ದೀರಾ ಅನ್ನೋದು. What nonsense! ಇದ ನಿಮ್ಮ ಸಂಸ್ಕಾರ? ಓಕೆ, ನೀವು ಕೋಟ್ಯಾಧಿಪತಿ, ಅದು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಎಲ್ಲರೂ ಕಂಟೆಸ್ಟೆಂಟ್ಗಳೇ. ಇಲ್ಲಿ ಯಾರು ಏನು ಆಯಿತಾ ಐಷಾರಾಮಿ ಜೀವನದಿಂದ ಬಂದಿದ್ದಾರೆ, ಬಡವರಿಂದ ಬಂದಿದ್ದಾರೆ ಹಂಗಿಲ್ಲ. ಇಲ್ಲಿ ಗಿಲ್ಲಿ ನಟ ಕೂಡ ಒಬ್ಬ ಬಡತನದಿಂದ ಬಂದಿರೋ ಹುಡುಗ, ರಕ್ಷಿತಾ ಕೂಡ ಒಂದು ಬಡತನದಿಂದ ಬಂದಿರೋ ಹುಡುಗಿ, ಪ್ರತಿಯೊಬ್ಬರು ಕೂಡ. ನೀವು ಐಷಾರಾಮಿದು ಜೀವನ ಇದ್ದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಅಪ್ಪನ ಮನೇಲಿ ಇಟ್ಕೊಳ್ಳಿ, ಬಿಗ್ ಬಾಸ್ ಹೌಸಲ್ಲಲ್ಲ. ಒಟ್ಟಾರೆಯಾಗಿ ರಕ್ಷಿತನಿಗೆ ಮಾಡಿದ ಅವಮರ್ಯಾದೆಗೆ, ರಕ್ಷಿತನ ಮೇಲೆ ದಬ್ಬಾಳಿಕೆ ಮಾಡಿದ್ದಕ್ಕೆ ಅಶ್ವಿನಿ ಗೌಡ ಸಾರಿ ಕೇಳಲೇಬೇಕು, ಕೇಳಲೇಬೇಕು. ಓಕೆನಾ?